ಜೂನ್ ಎರಡು ಸಾವಿರದ ಇಪ್ಪತ್ತೈದು ಮಿಥುನ ರಾಶಿಯ ಭವಿಷ್ಯವನ್ನು ನೋಡೋಣ. ಸಾಮಾನ್ಯ ದೃಷ್ಟಿಕೋನದಲ್ಲಿ ನೋಡೋದಾದರೆ ಈ ತಿಂಗಳು ಉದ್ಯೋಗ, ಅಧಿಕಾರ ಹಾಗೂ ವ್ಯಾಪಾರದಲ್ಲಿ ಉತ್ತಮ ಅವಕಾಶಗಳು ನಿಮ್ಮನ್ನು ಎದುರು ನೋಡುತ್ತವೆ. ಜೂನ್ ಹದಿನೈದರ ನಂತರ ನಿಮ್ಮ ರಾಜಕೀಯ ಹಾಗೆ ಕಾನೂನು ಸಂಬಂಧಿತ ವಿಷಯಗಳು ಅಥವಾ ಸರ್ಕಾರಕ್ಕೆ ಸೇರಿದಂಥ ಯಾವುದೇ ಕಾರ್ಯಗಳಲ್ಲಿ ಸ್ಪಷ್ಟತೆ ಹಾಗೂ ಯಶಸ್ಸು ನಿಮ್ಮದಾಗಿರುತ್ತೆ ವೀಕ್ಷಕರೇ. ಮನಸ್ಸಲ್ಲಿ ಸಂತೋಷ ಹಾಗೂ ಶಾಂತಿ ಹೆಚ್ಚಾಗುತ್ತೆ. ಕೆಲವೊಂದು ದೂರದ ಪ್ರಯಾಣದ ಯೋಗ ಕೂಡ ತೋರಿಸ್ತಾ ಇದೆ. ಪ್ರಯಾಣ ಮಾಡುವಾಗ ಆದಷ್ಟು ಸೇಫಾಗಿರಿ, ಎಚ್ಚರದಿಂದ ಹುಷಾರಾಗಿ ಸೇಫಾಗಿ ಹೋಗಿ ಬನ್ನಿ. ಇನ್ನು ಈ ತಿಂಗಳು ಆರ್ಥಿಕತೆ, ಹಣಕಾಸಿನ ವಿಷಯವಾಗಿ ನೋಡೋದಾದರೆ ಹಣದ ಬಗ್ಗೆ ನಿರ್ಧಾರಗಳಾಗಲಿ, ಹೂಡಿಕೆ ಮಾಡೋದಾಗಲಿ ಜೂನ್ ಮಧ್ಯಭಾಗದಿಂದ ಅನುಕೂಲಕರ ಸಮಯವಾಗಿರುತ್ತೆ. ಈ ಒಂದು ಮಧ್ಯಭಾಗದಿಂದ ನೀವು ಯಾವುದೇ ರೀತಿಯ ನಿರ್ಧಾರಗಳನ್ನು ಒಳ್ಳೆಯ ಪಾಸಿಟಿವ್ ಕೆಲಸಕ್ಕಾಗಿ ನೀವು ತಗೊಳ್ಬೋದು. ಇನ್ನು ಮಿತವಾಗಿ ವ್ಯಯವನ್ನು ಮಾಡೋದನ್ನು ಕಲಿಯೋದ್ರಿಂದ ಅಥವಾ ಆಲ್ರೆಡಿ ನೀವು ಮಿತವಾಗಿ ವ್ಯಯವನ್ನು ಮಾಡ್ತಾ ಇದ್ದರೆ, ಸ್ವಲ್ಪ ಸ್ವಲ್ಪ ಖರ್ಚು ಮಾಡ್ತಾಯಿದ್ರೆ ಅದನ್ನೇ ಬೆಳೆಸ್ಕೊಂಡು ಮುಂದುವರ್ಸ್ಕೊಂಡು ಹೋಗಿ. ಇದರಿಂದ ನಿಮಗೆ ಲಾಭ ಅನ್ನೋದು ಜಾಸ್ತಿ ಆಗುತ್ತೆ. ಹಳೆ ಸಾಲ ಏನಾದರೂ ನಿಮ್ಮದು ಬಾಕಿ ಉಳಿದಿದ್ರೆ ಅದನ್ನ ತೀರಿಸುವಂತಹ ಸಮಯ ಕೂಡ ಇದಾಗಿರುತ್ತೆ. ಇನ್ನು ವ್ಯಕ್ತಿಗತ ಸಂಬಂಧಗಳಲ್ಲಿ ಹೇಗಿರುತ್ತೆ ನಿಮ್ಮ ಕುಟುಂಬದವ್ರ ಜೊತೆ ಅಂತ ನೋಡೋದಾದರೆ, ಮನೆಯವರ ಜೊತೆಗೆ ಸಹಕಾರ ಹಾಗೂ ನೆಮ್ಮದಿಯ ವಾತಾವರಣ ಇರುತ್ತೆ. ವಾದ ವಿವಾದಗಳಿಂದ ದೂರ ಇದ್ದಷ್ಟು ನಿಮ್ಮ ಮನಸ್ಸಿಗೆ ಶಾಂತಿಯಾಗಿರುತ್ತೆ. ಸ್ನೇಹಿತರಿಂದ ಸಹಾಯ ದೊರೆಯುವ ಸಾಧ್ಯತೆ ಕೂಡ ಇದೆ. ವಿವಾಹ ಅಥವಾ ಶುಭ ಕಾರ್ಯಗಳಿಗೆ ಯೋಗ್ಯವಾದ ಸಮಯವಿದಾಗಿರುತ್ತೆ. ಯಾವುದಾದ್ರೂ ಸಣ್ಣ ಪುಟ್ಟ ಶುಭ ಕಾರ್ಯಗಳು ಸಹ ನಿಮ್ಮ ಮನೆಯಲ್ಲಿ ಜರುಗಬಹುದು. ಇನ್ನು ಕಾರ್ಯಕ್ಷೇತ್ರದಲ್ಲಿ ನೋಡೋದಾದರೆ ಅಧಿಕಾರಿ ವರ್ಗದಿಂದ ಮೆಚ್ಚುಗೆ ಅಥವಾ ಪ್ರಶಂಸೆಯ ಯೋಗವಿದೆ. ಅಂದರೆ ಇಷ್ಟು ದಿನ ನೀವು ಎಷ್ಟೇ ಕೆಲಸ ಮಾಡಿದ್ರು, ಎಷ್ಟೇ ಪರ್ಫೆಕ್ಟ್ ಟೈಮಲ್ಲಿ ನೀವು ಕಂಪ್ಲೀಟ್ ಮಾಡಿದ್ರು ನಿಮಗೆ ಆ ಪ್ರೋಗ್ರೆಸ್ಸಿಗೆ, ಆ ಪ್ರೋಸೆಸ್ಸಿಗೆ ಮೆಚ್ಚುಗೆ ಅನ್ನೋದು ಸಿಗ್ತಾ ಇರಲ್ಲ. ಈ ಸಮಯದಲ್ಲಿ ನಿಮಗೆ ಆ ರೀತಿಯಾದ ಒಂದು ಬೆಳವಣಿಗೆ ನಿಮ್ಮಲ್ಲಿ ಅವರು ಕಂಡು ನಿಮ್ಮನ್ನು ಪ್ರಶಂಸೆಗೊಳಿಸ್ತಾರೆ. ನೀವು ಬೆಸ್ಟ್ ಅನ್ನೋ ಹಾಗೆ ಅವರು ನಿಮ್ಮನ್ನು ಒಪ್ಕೊಳ್ತಾರೆ. ಹೊಸ ಯೋಜನೆಗಳು ಪ್ರಾರಂಭಿಸಲು ಹೊಸ ಯೋಜನೆಗಳನ್ನು ಪ್ರಾರಂಭಿಸಬೇಕು ಅಂತ ಇರೋರಿಗೆ ಇದು ಉತ್ತಮವಾದ ಸಮಯವಾಗಿರುತ್ತೆ. ಸರ್ಕಾರಿ ಕೆಲಸಗಳಲ್ಲಿ ಯಶಸ್ಸಾಗುತ್ತೆ. ಯಾವುದಾದ್ರೂ ಗೌರ್ಮೆಂಟಿಂದ ಆಗಬೇಕಾಗಿರುವಂಥ ಕೆಲಸ ಬಾಕಿ ಉಳಿದಿದ್ರೆ ನೀವು ಅದನ್ನು ಈ ಟೈಮಲ್ಲಿ ಹೋಗಿ ಇನ್ನೊಮ್ಮೆ ವಿಚಾರಿಸೋದ್ರಿಂದ ಕಂಪ್ಲೀಟ್ ಆಗುತ್ತೆ.
ಇನ್ನು ಈ ಜೂನ್ ಮಾಸದಲ್ಲಿ ಆರೋಗ್ಯದ ಕಡೆ ಗಮನ ಹರಿಸೋದಾದರೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿರುತ್ತೆ. ಜುಲೈ ತಿಂಗಳೊಳಗೆ ಅದು ಕಡಿಮೆ ಆಗಿ ಸಾಧಾರಣವಾದ ಒಂದು ಜೀವನ ಶೈಲಿಯನ್ನು ನೀವು ನಡೆಸ್ತೀರಾ. ಇದಕ್ಕೆಲ್ಲ ತುಂಬ ಇಂಪಾರ್ಟೆಂಟ್ ಬಂದುಬಿಟ್ಟು ಧ್ಯಾನ ಮಾಡೋದು, ವಾಕಿಂಗ್ ಮಾಡೋದು, ಹಾಗೆ ಟೈಮಿಗೆ ಸರಿಯಾಗಿ ನಿದ್ದೆ ಮಾಡೋದು, ಒಳ್ಳೆಯ ಆಹಾರ ಕ್ರಮವನ್ನು ಪಾಲಿಸೋದು. ಈ ಎಲ್ಲ ಕಾಲಚಕ್ರವನ್ನು ಪಾಲನೆಯಿಂದ ನಿಮ್ಮ ಜೀವನದಲ್ಲಿ ನೀವು ಅನುಭವಿಸ್ತಿರುವ ಒತ್ತಡವನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಮುಂದಿನ ದಿನಗಳು ಸಹ ಆರೋಗ್ಯಕರವಾಗಿ ಇರುತ್ತೆ. ಈ ತಿಂಗಳು ನಿಮಗೆ ವಿಶೇಷವಾಗಿ ಏನಾದರೂ ಸಲಹೆ ಕೊಡ್ತೀವಿ ಅಂದರೆ ಅದು ಏನಪ್ಪ ಅಂದರೆ, ಹೆಚ್ಚು ನಿರ್ಧಾರಗಳನ್ನು ತಗೊಳ್ಳೋಕ್ಕೂ ಮುಂಚೆ ನೀವು ಅದರಲ್ಲಿರುವಂತಹ ಕೂಲಂಕುಷ ವಿಷಯಗಳನ್ನು, ಅದರೊಳಗಡೆ ಅಡಕವಾಗಿರುವಂತಹ ಗುಟ್ಟುಗಳನ್ನು, ನಿಮಗೆಲ್ಲರೂ ಎಲ್ಲ ವಿಷಯನೂ ಬಂದು ಹೇಳೋದಿಲ್ಲ ಬಿಡಿಸಿ ಬಿಡಿಸಿ ಅಲ್ವಾ, ನೀವೇ ಹುಡುಕೋಬೇಕು, ರಿಸರ್ಚ್ ಮಾಡಬೇಕು. ಇದ್ರ ಹಿಂದೆ ಏನಿದೆ, ಇದ್ರ ಮುಂದೆ ಏನಿದೆ, ಮುಂಚೆ ಹೇಗಿತ್ತು, ಈಗ ನಾನು ಈ ಕೆಲಸವನ್ನು ಆರಂಭಿಸೋದ್ರಿಂದ ನನ್ನ ಜೀವನದಲ್ಲಿ ಯಾವ ರೀತಿಯ ಒಂದು ಏರುಪೇರುಗಳು ಆಗುವಂಥ ಸಾಧ್ಯತೆ ಇದೆ ಅನ್ನೋದನ್ನೆಲ್ಲ ನೀವು ಕೂಲಂಕುಷವಾಗಿ ಆಲೋಚಿಸಿ, ವಿಶ್ಲೇಷಿಸಿ ನೀವು ಈ ಕಡೆ ಗಮನ ಹರಿಸಿ ನಿರ್ಧಾರಗಳನ್ನು ತಗೊಳ್ಕೋಬೇಕಾಗುತ್ತೆ. ಇನ್ನು ಆತ್ಮವಿಶ್ವಾಸದಿಂದ ಕೆಲಸ ಮಾಡಿದರೆ ಯಶಸ್ಸು ನಿಮ್ಮದೇ ಖಂಡಿತ. ಈ ತಿಂಗಳು ಅಂದರೆ ನೀವು ಯಾವುದಾದ್ರೂ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅನ್ನೋ ಅಂಥವರು ಈ ತಾರೀಖುಗಳನ್ನು ನೋಟ್ ಮಾಡಿಕೊಳ್ಳಿ. ಒಂದು, ಏಳು, ಎಂಟು, ಹನ್ನೆರಡು, ಹದಿಮೂರು, ಹದಿನೇಳು, ಹದಿನೆಂಟು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟು. ಈ ಒಂದು ದಿನಾಂಕಗಳಲ್ಲಿ ನೀವು ಶುಭ ಕಾರ್ಯಗಳನ್ನು ಮಾಡುವುದರಿಂದ ನೀವು ರಾಹುಕಾಲ, ಯಮಗಂಡ ಕಾಲ, ಗುಳಿಕ ಕಾಲವನ್ನು, ಅಭಿಜಿತ್ ಮುಹೂರ್ತಗಳನ್ನು ನೀವು ನೋಡಿಕೊಂಡು ಈ ಒಂದು ದಿನಾಂಕಗಳಲ್ಲಿ ನೀವು ಮಾಡೋದ್ರಿಂದ ನಿಮಗೆ ಒಳ್ಳೆಯ ಫಲವನ್ನು ನೀಡ್ತಾರೆ. ಹಾಗೆ ಈ ತಿಂಗಳು ಯಾವ ಬಣ್ಣಗಳನ್ನು ಬಳಸಿದ್ರೆ ನಿಮಗೆ ಹೆಚ್ಚು ಶಾಂತಿಯಾಗಿ ಒಳ್ಳೆಯ ರೀತಿಯಾಗಿ ನಿಮ್ಮ ಕೆಲಸಗಳೆಲ್ಲ ಟಕಾಟಕ್ಕಂತ ಆಗುತ್ತೆ ಅನ್ನೋದಾದರೆ ಹಳದಿ ಬಣ್ಣ, ಹಸಿರು ಬಣ್ಣ ಹಾಗೆ ನೀಲಿ ಬಣ್ಣ. ವೀಕ್ಷಕರೇ, ಇನ್ನು ಶಿಕ್ಷಣ ಅಂತ ಬರೋದಾದರೆ ವಿದ್ಯಾರ್ಥಿಗಳಿಗೆ ಹೇಗಿರುತ್ತೆ ಅಂತ ನೋಡೋದಾದರೆ ವಿದ್ಯಾರ್ಥಿಗಳಿಗೆ ಇದು ಒಳ್ಳೆಯ ಸಮಯ. ಏಕೆಂದರೆ ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ ಆಗಿರುತ್ತೆ, ಆಟ ಎಲ್ಲ ಮುಗ್ದಿರತ್ತೆ, ಇನ್ನು ಪಾಠದ ಕಡೆ ಗಮನ ಹರಿಸುವಂತಹ ಸಮಯ ಇದಾಗಿರುತ್ತೆ. ಸ್ಕೂಲ್ ಅಡ್ಮಿಷನ್ ಮಾಡುವಂಥವರು ಅವರು ದಿನಾಂಕದ ಪ್ರಕಾರ ಅಥವಾ ಅವರ ಒಂದು ರಾಶಿಯ ಪ್ರಕಾರ ಮುಂದಿನ ಜೀವನದಲ್ಲಿ ಯಾವ ಒಂದು ಮಾರ್ಗವನ್ನು ತೆಗೆದುಕೊಳ್ಳಬಹುದು ಅದಕ್ಕೆ ರಿಲೇಟೆಡ್ ಆಗಿ ನೀವು ಸ್ಕೂಲ್ನ ಚಾಯ್ಸ್ ಮಾಡಿ ಸೇರಿಸಿದ್ರೆ ಅವ್ರಿಗೆ ಬೇಸಿಕ್ಸು ತುಂಬ ಚೆನ್ನಾಗಿರುತ್ತೆ. ನೀವು ಈಗ ಇಂಜಿನಿಯರ್ಗಾಗಬೇಕು ಅನ್ಕೋತೀರ, ಉದಾಹರಣೆಗೆ ಹೇಳ್ತಾ ಇರೋದು. ಆದರೆ ನಿಮ್ಮ ಮಕ್ಕಳಿಗೆ ಟೀಚಿಂಗ್ ಫೀಲ್ಡಲ್ಲಿ ಹೋಗಬೇಕು ಅಂತ ಇರುತ್ತೆ. ಸೊ ಈ ರೀತಿಯಾಗಿ ನೀವು ನೋಡಿಬಿಟ್ಟು ಅವರ ಜಾತಕವನ್ನು ವಿಶ್ಲೇಷಿಸಿ ತಿಳ್ಕೊಂಡು ನೀವು ಮುಂದುವರೆದ್ರೆ ನಿಮಗೆ ಅನುಕೂಲ, ಹಾಗೆ ನಿಮ್ಮ ಮಗುವಿಗೂ ಬಹಳ ಅನುಕೂಲಕರ. ಸಾಂದರ್ಭಿಕ ಪರೀಕ್ಷೆಗಳೇನಾದರೂ ಇದ್ದರೆ ಅಥವಾ ಹೊಸ ಪ್ರಾಜೆಕ್ಟ್ಸ್ ಏನಾದರೂ ನಿಮಗೆ ಕಾಲೇಜ್ ಕಡೆಯಿಂದ ಕೊಡೋದಾಗಿದ್ದರೆ ಅದ್ರ ಕಡೆ ನೀವು ಗಮನ ಕೊಟ್ಟರೆ ಇನ್ನೂ ಚೆನ್ನಾಗಿ ನೀವು ಪ್ರಿಪೇರ್ ಮಾಡ್ತೀರಾ. ಆ ಒಂದು ಪ್ರಾಜೆಕ್ಟ್ನ ಪ್ರೆಸೆಂಟೇಷನ್ನ ನೀವು ಸಖತ್ತಾಗಿ ಕೊಡ್ತೀರಾ. ಕಾನ್ಸಂಟ್ರೇಷನ್ ಅತಿ ಮುಖ್ಯವಾಗಿರುತ್ತೆ ಇಲ್ಲಿ. ಸೊ ನೀವು ಸಹ ಧ್ಯಾನ ಮಾಡಿ. ಎಲ್ಲರಿಗೂ ಅಷ್ಟೇ, ಧ್ಯಾನ ಮಾಡಿದಷ್ಟು ನಿಮ್ಮ ಮನಸ್ಸಲ್ಲಿರುವ ಬೇಡವಾದಂತಹ ಅನ್ವಾಂಟೆಡ್ ಥಾಟ್ಸ್ ಎಲ್ಲ ಹೊರಗಡೆ ಹೋಗುತ್ತೆ. ಸೊ ನಿಮಗೆ ಒಂದು ಫೋಕಸ್ ಅನ್ನೋದು ಬರುತ್ತೆ. ಯಾವ ಒಂದು ವಿಷಯನ ನೀವು ಸಾಧಿಸಬೇಕು, ಗೆಲ್ಲಬೇಕು, ಮುಗಿಸ್ಬೇಕು, ಪೂರ್ಣಗೊಳಿಸ್ಬೇಕು, ಅದ್ರ ಕಡೆ ನೀವು ಗಮನ ಕೊಡ್ತೀರಾ. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಜೂನ್ ಎರಡು ಸಾವಿರದ ಇಪ್ಪತ್ತೈದು ಮಾಸ ಭವಿಷ್ಯವನ್ನು ಹೇಗಿತ್ತು ಅಂತ. ಇನ್ನು ನೀವು ಏನು ಪರಿಹಾರ ಮಾಡ್ಕೋಬೇಕು ಅಂದರೆ ತುಂಬ ಸಿಂಪಲ್ ನೋಡಿ. ಈ ಒಂದು ಮಂತ್ರವನ್ನು ನೀವು ದಿನ ಬೆಳಗ್ಗೆ ಎದ್ದ ತಕ್ಷಣ ಹನ್ನೊಂದು ಸಾರಿ ಹೇಳ್ಕೊಳ್ಳಿ. ಹಾಗೆ ನೀವು ಸಂಜೆ ಟೈಮಲ್ಲಿ ಹೇಳ್ಕೊಬೋದು, ನಿಮಗೆ ಬಿಡುವಿರೋ ಸಮಯದಲ್ಲೂ ನೀವು ಹೇಳ್ಕೊಬೋದು. ಪ್ರಾರ್ಥನೆ ಮಾಡೋಕ್ಕೆ ಯಾವ ಟೈಮ್ ಆದರೆ ಏನು, ಮನಸ್ಸು ಶುದ್ಧವಾಗಿದ್ದರೆ ಸಾಕು. ಓಂ ಬೃಹಸ್ಪತೈ ನಮಃ ಈ ಒಂದು ಮಂತ್ರವನ್ನು ನೀವು ಮನಸ್ಸಿಟ್ಟು ಶ್ರದ್ಧಾಪೂರ್ವವಾಗಿ ನೀವು ಹೇಳ್ಕೊಳ್ಳಿ. ನಿಮ್ಮ ಒಂದು ಗ್ರಹಗಳ ಬದಲಾವಣೆಗಳಿಂದ ಆಗುವಂತಹ ಅಡೆತಡೆಗಳನ್ನು ಈ ಒಂದು ಮಂತ್ರಶಕ್ತಿ ನಿಮಗೆ ಸಪೋರ್ಟ್ ಮಾಡುತ್ತೆ. ಈ ತಿಂಗಳು ನಿಮಗೆ ಬೆಳವಣಿಗೆಯ ಸಮಯ, ಧೈರ್ಯದಿಂದ ಸತತ ಪ್ರಯತ್ನದಿಂದ ಯಶಸ್ಸು ನಿಮ್ಮದಾಗತ್ತೆ ವೀಕ್ಷಕರೇ. ನಿಮ್ಮ ಸಮಯವನ್ನು ಜಾಣ್ಮೆಯಿಂದ ಬಳಸಿ ಸದುಪಯೋಗ ಪಡ್ಕೊಳ್ಳಿ, ಹಾಗೆ ಧೈರ್ಯದಿಂದ ಮುನ್ನಡೆಯಿರಿ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಮತ್ತೊಂದು ರಾಶಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸನ್ಮಂಗಳಾನಿ ಭವಂತು. ಆತ್ಮ ನಮಸ್ತೆ.